ಅವನು ಏನು ಮಾಡೋ ನೋಡಿದ್ರೆ ಬೈತೀಯ ನೀನು ಬಂದು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ.
Hey, dance man.
ಹ್ಞೂ ದೀಪು ಹೋದ್ಮೇಲೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡೋಕ್ಕೆ ಆಗಿಲ್ಲ, ಹಾಗೆ ಮರ್ತೋಗ್ಬಿಟ್ಟೆ ನಾನು. ಏನೋ ಒಂದು ಸಾಹಸಕ್ಕೆ ಕೈ ಹಾಕಿ ಫುಲ್ ಕಾಲೆಲ್ಲ ನೋವು ಬಡಿಸ್ಕೊಂಡಿದ್ದೀನಿ. ಸ್ಟೇರ್ಸ್ ಕೂಡ ಹತ್ತಕ್ಕಾಗ್ತಿಲ್ಲ.
ಆಯ್ತಲ್ಲ.
ಇವ್ನು ಇವಾಗ ಎದ್ನಂತ ಎದ್ ಹಲೋ ಹಾಯ್ ವೀಕ್ಷಕರೇ, welcome back ಎಲ್ಲರಿಗೂ ಇನ್ನೊಂದು ವ್ಲಾಗ್ಗೆ.
ಅದ್ವೈತ್ ಗೋಡ ಅನ್ನು.
ಇವತ್ತಿನ ವ್ಲಾಗ್ನ ಬೆಳಗ್ಗೆನೇ ಶುರು ಮಾಡಿದ್ದೀನಿ. ಬೆಳಗ್ಗೆ ಅಂದರೆ ತುಂಬ ಅಲ್ಲ, ಒಂದು ಸಿಕ್ಸ್ ಥರ್ಟಿ ಆಗಿದೆ. ಸಿಕ್ಸ್ ಥರ್ಟಿ ಆಗಿತ್ತು. ಇವರೆಲ್ಲೋ ಆಚೆ ಹೋಗೋದಕ್ಕೆ ರೆಡಿ ಆಗ್ತಿದ್ರು. ಇಲ್ಲ, ಸಿಕ್ಸ್ ಥರ್ಟಿ ಅಲ್ಲ, ಸೆವೆನ್ ಫಿಫ್ಟೀನ್ ಆಗೋಗಿದೆ. ನಾನು ಟೈಮೇ ನೋಡಿಲ್ಲ. ನಾನು ಎದ್ದು ಮತ್ತೆ ಮಲ್ಕೊಂಡಿದ್ದೆ. ಅದ್ದಿನೂ ಕೂಡ ನಾನು ಎದ್ದರೆ ಅವನು ಕೂಡ ಎದ್ಬಿಡ್ತಾನೆ ಬೇಗ. ನಾನು ಎಷ್ಟೊತ್ತಿಗೆ ಎದ್ದೊಳ್ತೀನಿ ಅಷ್ಟೊತ್ತಿಗೆ ಅವನು ಎದ್ಬಿಡ್ತಾನೆ. ಸೊ ಅವನು ಎದ್ದು ಇವಾಗ ಓಡಾಡ್ತಿದ್ದಾನೆ ಮನೆಯಲ್ಲಿ. ಸೊ ವೀಕೆಂಡ್ ಆಗಿರೋದ್ರಿಂದ ಲೇಟಾಗೇ ಹೇಳೋದು, ಒಂದು ಸ್ವಲ್ಪ ವೀಕ್ ಡೇಸಲ್ಲಿ ಬೇಗ ಎದ್ದೊಳ್ತಿರಲ್ಲ, ಅದಕ್ಕೋಸ್ಕರ. ನೀವೆಲ್ಲ ಹೇಗೆ ಎದ್ದೊಳ್ತೀರಾ ಬೆಳಗ್ಗೆ ಎಷ್ಟೊತ್ತಿಗೆ ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳಿ. ನಂಗೆ ಅದನ್ನು ನೋಡೋಕ್ಕೆ ಕ್ಯೂರಿಯಾಸಿಟಿ ಇದೆ. May be office early morning ಇರೋರು ಅರ್ಲಿ ಎದ್ದೊಳ್ತೀರಾ ಅಂತ ಅನಿಸುತ್ತೆ, ನೋಡೋಣ.
ಆಕ್ಟಿವಿಟಿ ಇದೆಯಾ?
ಹ್ಞೂ ಆ್ಯಕ್ಟಿವಿಟಿ ಇದೆ. ನಿಮ್ಮ ಡ್ಯಾಡಿ ಆ್ಯಕ್ಟಿವಿಟಿಗೆ ರೆಡಿ ಆಗ್ತಿರೋದು.
ಏನು ಆಕ್ಟಿವಿಟಿ?
ದೀಪುನೇ ಶಾಕ್ ಆಗ್ಬಿಟ್ಟು ಅವ್ನು ಏನಕ್ಕೆ ಇವರಿಬ್ಬರು ಇವತ್ತು ಇಷ್ಟು ಬೇಗ ಎದ್ದವ್ರೆ ಅಂತಲ್ಲ ದೀಪು.
ಹ್ಞೂ, ಸೊ ನಾನು ಲೇಟಾಗಿ ಹೋಗ್ತಾ ಇದ್ದೀನಿ ಅದಕ್ಕೆ.
ಆವಾಗಲೇ ಎದ್ದೆ ಟೀ ಮಾಡ್ಕೊಡೋಕ್ಕೆ, ನಿದ್ದೆನೇ ಬಂದಿಲ್ಲ ಆಮೇಲೆ ನನಗೆ. So D V is going to Hassan right ನಾವು. ಸಕಲೇಶ್ಪುರಾಗ ಹೋಗ್ತಾರೆ ತಾನೆ, ಹಾಸನು ಅನ್ನೋಕ್ಕಾಗಲ್ಲ.
ಸಕಲೇಶ್ಪುರ, ಆ್ಯಕ್ಚುಲಿ ಸಕಲೇಶ್ಪುರ ಹೋಗ್ತಾ ಇರೋದು.
ಹ್ಞೂ
ಅಲ್ಲ, ಏನಿರುತ್ತೆ ಸಕಲೇಶ್ಪುರದಲ್ಲಿ ಮಮ್ಮಿ?
ಕೆಲಸ ಇರೋದು ಹಾಸನ್ ಅವ್ರ ಹತ್ರ.
ಏನಿರುತ್ತೆ ಸಕಲೇಶ್ಪುರ?
ಸಕಲೇಶ್ಪುರದಲ್ಲಿ ಏನಿರುತ್ತೆ?
ಏನಿಲ್ಲಮ್ಮ, ಗಿಡ ಮರ ಇರುತ್ತೆ ಅಷ್ಟೇ. ನಮಗೆ ಫೋಟೋ ತೆಗಿಯೋಕ್ಕೆ.
ಅದಲ್ಲ, ನೀವು ಇಲ್ಲಲ್ಲ, ಆನೆ ಎಲ್ಲ ಇಲ್ಲಲ್ಲ.
ಹಾಂ, ಅನಿಮಲ್ಸ್ ಎಲ್ಲ ಇರಲ್ಲ
ಆನೆ ಇರುತ್ತ
ಹಾಸನ್ಗೆ
ಹಾಸನ್ಗೆ.
ಹಾಸನ್ಗೆ ಅನಿಮಲ್ಸ್ ಇಲ್ಲ.
ತುಂಬ ಚಾಲೇ ಅನ್ನೋ ಇದೆ. ಥೂ,
ಬೀಳಿಸ್ತಾ ಸರ್. ಡ್ಯಾಡಿ ಏನೋ ಆಚೆ ಹೋಗ್ತಾರೆ ಎದ್ದವ್ರೆ, ನಾನೇನೋ ಅವ್ರಿಗೇನೋ ಮಾಡಿಕೊಡ್ಬೇಕಿದ್ದೆ. ನೀ ಯಾಕೆ ಎದ್ದಿದ್ಯಾ? ನೀ ಎಲ್ಲಿ ಹೋಗ್ತೀಯಾ?
ಟಾರ್ಚ್ ಎತ್ಕೊಳಕ್ಕೆ ಹಿ
ಟಾರ್ಚ್ ಎತ್ಕೊಳಪ್ಪ ಮಗನ. ಇದು ಹುಷಾರು, ಬೀಳಿಸ್ಬಿಡತ್ತೀನಿ.
ಅವನಿನ್
ನಾನು ಶೂಸ್ ಹಾಕೊಂಡ್ಬರ್ತೀನಿ.
ಏನದು
ನಂಗೆ ಗೊತ್ತಿಲ್ಲ. ರಾಡಿನಿಂದ ಏನೋ ಎತ್ಕೊಂಡಿದ್ದೆ.
ಬ್ಯಾಟರಿ
ಯಾವ ಫ್ಯಾಕ್ಟ್ರಿ ಇದು?
ಗೋಪುರ.
ಅವನು ಏನು ಮಾಡೋ ನೋಡಿದ್ರೆ ಬೈತೀಯ ನೀನು ಬಂದು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಬೇಡ ಅತ್ತಿ ಬೈತೀಯ.
ಡ್ಯಾಡಿಗೆ ಇವಾಗೇ ಕೆಲಸ. ಮಮ್ಮಿ ನನ್ನ ಪಿಚ್ ಪಿಚ್ ಮಾಡ್ಬೇಕು ಅನಿಸ್ತಾರೆ. ಇದು ಖಾಲಿ ಆಗಿದೆಯಾ?
ಅವನಿಗೆ ಮುಟ್ಬೇಡ ಏನು ಅಂತ ಹೇಳಿದ್ರು ತಾನೇ ಡ್ಯಾಡಿ.
ಅದು ಖಾಲಿ ಮಾಡೋಣಮ್ಮ, ಬೇಕದು.
ಏನಕ್ಕೆ ಬೇಕು?
ಹೆಲ್ಮೆಟ್ ಕ್ಲೀನ್ ಮಾಡೋಕ್ಕೆ ಅದು ಇಟ್ಕೊಂಡಿರೋದು ನಾವು.
ಯಾವಾಗೂ ಬೇರೆ ಬೇರೆ. ನನಗೆ ಇನ್ನೊಂದು ಇದೇ ಹೆಲ್ಮೆಟ್ ಇಷ್ಟ ಆ್ಯಕ್ಚುಲಿ, ಯಾಕಂದರೆ ಇಲ್ಲಿ ಗ್ರೀನ್ ಗ್ರೀನ್ ಕಲರ್ ಐತೆ ಇಲ್ಲಿ.
ನಿಂದು ಗೋಪುರದ ಬ್ಯಾಟ್ರೀಸ್ ಎಲ್ಲ ಜೋಡಿಸ್ಬಿಟ್ಟು ಅದ್ರ ಮೇಲೆ ಕಾರ್ ಕಾರ್ ಇಡ್ತಾವನೆ.
ಹಾಂ, ಬೇಕಾಗ್ತೀನಿ ನೋಡ್ಬಾ.
ಮಾಡ್ಬಾರ್ದು ಚಿನ್ನಿ, ಬ್ಯಾಟ್ರಿ ಎಲ್ಲ ಹಾಳಾದರೆ.
ಇಲ್ಲ, ಹೆಂಗೆ ಹಾಳಾಗುತ್ತೆ? ಪವರ್ಫುಲ್ ಎಲ್ಲ ಒಳಗಡೆ ಇರುತ್ತೆ. ಬ್ಯಾಟ್ರಿ ಪಾಕೆಟ್ ಎಲ್ಲ ಒಳಗಡೆ ಇರುತ್ತೆ. ದಾದು,
ಹ್ಞೂ
ಇವಾಗ ಯಾಕೆ ಕ್ಲೀನ್ ಮಾಡ್ತಾರಲ್ಲ ಮತ್ತೆ?
ಇವಾಗ
ಇವಾಗ ಯಾಕೆ ಕ್ಲೀನ್ ಮಾಡ್ತಾರಲ್ಲ?
ಮಾಡ್ತಾರಿರು ಬಂಗಾರಿ. ಎಷ್ಟು ಬ್ಯಾಟ್ರಿ ಇದೆ ಕೌಂಟ್ ಮಾಡು.
One two three four five five batteries ಇದೆ. ದಾದಿ ಇಟ್ಟ ಫೈವ್ ಬ್ಯಾಟ್ರೀಸ್ ಇದೆ ಆ್ಯಕ್ಚುಲಿ. ದಾಡಿ ಹಿಂಗೆ ಹಿಂಗೆ.
ಡ್ಯಾನ್ಸ್ ಮ್ಯಾನ್, ನೋ ಜೋಶ್.
ನೀನೇನೋ ಆಚೆ ಹೋಗ್ತೀಯ ಜೋಶ್, ನಾವು ಮನೇಲಿ ಇರ್ತೀವಿ, ನಮಗೆಲ್ಲಿಂದ ಜೋಶ್ ಬರುತ್ತೆ? ಹಾಂ ಹಾಂ
ನಿನಗೆ ಜೋಶು, ನೋಡೋರ್ಗೆ ಜೋಶ್ ಅಷ್ಟೇ.
ಮಮ್ಮಿ, ಇದೊಗಡೆ ಪವಲ್ ಪವಲ್ ಇದೆ.
ನಮಗೆ ಗೊತ್ತಿದೆ ಹೋಗ್ಯಾಕಲ್ಲಿ ಏನೇನು ಓಡಿಸ್ಬೇಕು ಅಂತ.
ಡ್ಯಾಡಿ, ಇದೊಗಡೆ ಪವಲ್ ಇದೆ.
ಹಾಂ ಹ್ಞೂ ನಡಿಮ, ಕೆಳಗಡೆ ನಡ್ರಿ.
ಅವನೇನಕ್ಕೆ
ಸರಿ ಬಾ, ಕೆಳಗಡೆ ಹೋಗ.
ಹ್ಞೂ
ಓಡೋಗ್ಬಿಟ್ಟ. ಹುಷಾರು.
ಅದ್ದಿ ಡ್ಯಾಡಿ ಹೋದ್ರು, ಬಾ ಹೋಗೋಣ. ಕಮ್ಮ ಇಲ್ಲೇ ಇರ್ತೀಯಾ? ಹ್ಞೂ ದೀಪು ಹೋದ್ಮೇಲೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡೋಕ್ಕೆ ಆಗಿಲ್ಲ, ಹಾಗೆ ಮರ್ತೋಗ್ಬಿಟ್ಟೆ ನಾನು. ಏನೋ ಒಂದು ಸಾಹಸಕ್ಕೆ ಕೈ ಹಾಕಿ ಫುಲ್ ಕಾಲೆಲ್ಲ ನೋವು ಬಡಿಸ್ಕೊಂಡಿದ್ದೀನಿ. ಸ್ಟೇರ್ಸ್ ಕೂಡ ಹತ್ತಕ್ಕಾಗ್ತಿಲ್ಲ, ಹತ್ಬೋದು, ಸ್ವಲ್ಪ ಸ್ವಲ್ಪ ನೋವಿದೆ ಅಷ್ಟೇ. ಹೌದಾ, ಗೊತ್ತಾದಿ ನಿನಗೆ?
ಹಾಂ.
ಸ್ವಲ್ಪ ನೋವಿದೆ, ಸರಿ ಹೋಗುತ್ತೆ ಅನ್ಸುತ್ತೆ. ನಾಳೆ ಅಷ್ಟೊತ್ತಿಗೆ ಅಡ್ಯಾಪ್ಟ್ ಆಗೋಕ್ಕೆ ಒಂದು ಬೇಕು, ಒಂದು ವಾರ ಟೈಮು, ಅಷ್ಟ್ರಲ್ಲಿ ಸರಿ ಹೋಗ್ತೀನಿ. ಹಾಗೆ ನಡಿಬೋದು. ಇವತ್ತು ಏನು ತಿಂದ್ವಿ ಅದಿ ನಾನು ನೀನು?
ಹಾಂ, ನಾವೇನೋ ತಿನ್ನಲಿ, ನಂಗೆ ಗೊತ್ತಿಲ್ಲ.
Chicken, mutton
chicken, mutton ಹೇಳ್ತಾನೆ.
ಕೊಡು. ಹೆಂಗೆ ಕಾಣಿಸ್ತದೆ?
ಶಿವನ್ ಪೈನಾಪಲ್ ಇಲ್ಲಿ ಬಾ ಅಂತ ಕರೀತಾರೆ. ಬಾ ಬಾ ಅಂತಾನೆ. ಶಿವ ಅಂದ್ರೆ ಆಚೆ ಆಚೆ ಅಲ್ಲಿಂದ ಹೋಗೋಣ.
ಏ ಅವನ ಹೆಸ್ರೇನು ಇಲ್ಲಿ ಹೇಳ್ಬಾ, ಇಲ್ಲಿ ನನ್ನ ಬ್ಲಾಗಲ್ಲಿ ಹೇಳ್ಬಾ ಅವನ ಹೆಸ್ರೇನಂತ.
ಅವನ ಹೆಸರು ಶಿವನು.
ಯಾರವನು?
ಶಿವನ್. ಹೋ ನವ ಶಿವಾಯ ಕುಂದಿ.
ಅದಿಮಾ ಅದಿಮಾ ಇಲ್ಲಿ ಆಚೆ.
ಎಲ್ಲಿದ್ಯಾ?
ಏನಂದೆ ಏನಂದೆ ನೀನು? ಅವ್ನು ಹೇಳ್ದೆ, ಅವ್ನು ಹೆಂಗೆ ಎಲ್ಲಿ ಹೋಗ್ತಿದ್ದಾನೆ ಅವ್ನು ಹಿಂದೆ ಓಡ್ತಾನೆ ಅವನು. ಅವಾಗಿಂದ ವೀಡಿಯೋ ಮಾಡೋಣ ಅಂದರೆ ನನ್ನ ಫೋನಲ್ಲಿ ಇದಾಗೋಗ್ಬಿಡಿತು ಚಾರ್ಜ್.
ಇಲ್ಲ ಇಲ್ಲ, ಇಲ್ಲಿ ಕೂತ್ಕೋ, ನೀನು ಇಲ್ಲಿ ಕೂತ್ಕೋ. ಅಯ್ಯೋ, ಇಲ್ಲಿ ಜಾಗ ಇಲ್ಲ.
ಮಾವ್ ನೀ ಅವ್ನ ಪಕ್ಕದಲ್ಲೇ ಅವ್ನು ಕುತ್ಕೊಳ್ಳೋದು, ಅವ್ನು ನಿಮ್ಮ ಹತ್ರ.
ಬಾ ಬಾ ಬಾ, ಇಲ್ಲಿ ಕೂತ್ಕೋ, ಬಾ ಬಾ ಬಾ. ಅದ್ವೈತ್ ಬಾ, ಇಲ್ಲಿ ಕೂತ್ಕೋ.
ನೀವೇ ಹೇಳಿ ಕುತ್ಕೊಳ್ರಿ.
ಹ್ಮ್.
ನಾನು ಹೋಗ್ತೀನಿ.
ಹಾಂ, ಏ ನನ್ನ ಹಿಡಿಬೇಡ, ಇಬ್ಬರನ್ನ ಹಿಡಿ.
ನೋಡ್ತೀನಿ ತಡಿ, ನಿನ್ನ ಹಿಡ್ದಿದ್ದಾಯ್ತು.
ನೀನಾ
ಈ ಫೋನು
ಓಡು ನೋದ್ನಂತೆ.
ಓಂಡು
ಬಂದು ಒಂಡೆ ಬಂದ್ಲು ಅಂತ ಒಂಡೆ ಬಂದ್ಲು.
ಟ್ವಿನ್ಸ್ ಪಾಪು ನಾ ಕೇಳೋಗು. ಆ ಅದ ಕೇಳೋಗು, ಆ ಪಾಪನ್ ತೋರ್ಸು.
ಪ್ರೀತಿ ಎತ್ಕೊಂಡಿರೋದು
ಪ್ರೀತಿ ಅಕ್ಕ ಅದು.
ಎಲ್ಲಿ? ಅದು ಏ ಅವನ ಹೆಸರು ಶಿವಾಂಗ್.
ಬಾಬಾ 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 ಬಾಬಾ.
ಶಿವಾಂಗ್ ಅವನ ಹೆಸರೇನು? ಅವ್ನು ಯಾರದು ಯಾರದು? Who is that? Coca.
Advait, Advait ಹೇಳು.
ಅದ್ವೈತ್ ಹೇಳು. ಅದ್ದಿ ಅವನ ಕೈಲಿ ನಿನ್ನ ಹೆಸರು ಹೇಳ್ಸೋ.
ಏನು ಅದ್ವೈತ ಅಂತ? ಅಡ್ಡೆ ಅಡ್ಡೆ ಹೇಳ.
ಅದ್ವೈತ್ ಕರೆಕ್ಟಾಗಿ ಹೇಳ್ಸು.
ಆಂಡು ಆಡ್ ಆಂಡು
ನಂಗೆ ಕೇಳ್ಕೊಡು, ನಂಗೆ ಕೇಳ್ಕೊಡು.
ಮಾ ಅವ್ನಿಗೆ ಹೇಳ್ಕೊ, ನಿಂಗೆ ಬರುತ್ತೆ.
ಅದ್ ಅದ್ ಹೇಳಕ್ ಬರ್ತಾ ಇಲ್ಲ, ಹೇಳ್ಸು.
ಅಡ್ಡ ಅಡ್ಡೆ ಅಲ್ಲ.
ಹಾಂ, ನಿನ್ಗೆ ಹೇಳು.
ಅಡ್ವೈತ್.
ಅದ್ವೈತ್ ಅನ್ನೋದು ಅದ್ವೈತ್.
ಅವನ ಕೈಲಿ ಹೇಳ್ಸದ್ದಿ.
ಅದ್ವೈತಲು.
ಇವನು ಇವಾಗ ಎದ್ನಂತ.
ಅದ್ವೈತ್ ಗೋಡ ಅಂದು.
ಎದ್
ಇದ್ಯಾವುದು ಅದು?
ಏ ಅಲ್ಲೆಲ್ಲ ತೋರ್ಸ.
ಏ, ಏನೋ ನಿನ್ ಫುಲ್ ಹೆಸರು ಹೇಳು.
ಅದ್ವೈತ್ ಗೋಡ.
ಅದ್ವೈತ್ ಗೌಡ ಅಂತೆ.
ಯಾರು ಹೇಳಿದ್ದು?
ನೀನು
ನೀನು ಆಂಟಿ, ನನ್ನ ಆಂಟಿ ಗೌಡ ಅಂತ. ಏ, ಅದ್ವೈತ್ ಗೌಡ.
ಇವನು ಆಂಟಿ ಗೌಡ ಅಲ್ಲ, ಅವನು ಅದ್ವೈತ್ ಗೌಡ. ನಾನು ನೀನು ನೀನು ಶಿವಾಂಗ್ ನೀನು
ಬನ್ನಿ ಸ್ಕೂಲ್ ಹೆಸರು ಹೇಳು ಅಕ್ಕ ಅಕ್ಕ
ಇಲ್ಲ ಆಗಿದೆ.
ಸೊಳ್ಳೆ ಕಚ್ಚಿದೆ.
ಚಿಗುರು ಅಂತ ಹೇಳು, ಚಿಗುರು ಸ್ಕೂಲ್ ಹೇಳು. ಚುಗ್ಗುಲು ಅಂತ
ಚಿಕ್ಕದು ಚಿಕ್ಕದು.
ಎ ಬಿ ಸಿ ಡಿ ಹೇಳು.
ಎ ಬಿ ಸಿ ಡಿ ಹೇಳು.
ಆಪಲ್. ಎ ಎ ಅಂತ ಎ.
ಹಾಂ, ಆಪಲ್.
ಆ್ಯಪಲ್ ಅಂದ ಅವನು. ಆಮೇಲೆ
ಡಿ ಅಂದ್ರೆ ಡಿ.
ಬನಾನ.
ಡಿ ಅಂದ್ರೇನು?
ಅವನು ಮಮ್ಮಿ ಮಮ್ಮಿ
ಟಿ ಅಂತ ಟಿ ಅಂತ.
ಹ್ಞೂ
ಇವ್ನಿಗೆ ಆ್ಯಕ್ಚುಲಿ ಇವ್ನು ಇಷ್ಟ ಅಲ್ಲ ಮಮ್ಮಿ,
ಪೈನಾಪಲ್ ಅಂದು ಪೈನಾಪಲ್
ಹ್ಞೂ ಇವನು ಬಂದ್ರೇನೆ ಯಾವಾಗೂ ನಮ್ಮ ಮನೆಗೆ ಬರಲ್ಲ,
ಇವರಿಬ್ಬರಿಗೂ ಇಬ್ಬರು.
ಪೈನಾಪಲ್ ಅಂದು
ಒಬ್ಬನೇ ಬರಲ್ಲ.
ಹಾಂ, ಅವ್ನು ಅದ್ವೈತ್ ಇವಾಗ ಹೋಗಕ್ಕೆ ರೆಡಿ ಇಲ್ಲ ಪಾಪ.
ಪೈನಾಪಲ್ ಅಂತ ಪೈನ್ ಅಂತ ಪೈನ್ ಪೈನ್
ಅವ್ರ ಮಮ್ಮಿ ಬಂದರು, ಡ್ಯಾಡಿ ಬಂದರು.
ಪೈನ್
ಇವತ್ತೇ ಫಸ್ಟ್ ಟೈಮ್ ಅಮ್ಮ.
ಏನಿಲ್ಲ ರೀ, ಇವನು ಬಂದ್ರೆ ಬರ್ತಾನೆ.
ಫ್ಲವರ್ ಫ್ಲವರ್
ನಾನೇ ನೋಡಿದ್ದೀನಿ, ನಾವು ಅದ್ದಿ ಬಂದ್ರೆ ನಿಮ್ಮ ಮನೆಗೆ ಯಾವಾಗಲೂ ಬರ್ತಾನೆ ನಾನು, ಆಮೇಲೆ ಹೋಗಲ್ಲ ಅವ್ರು ಸೇಮ್.
ಹೌದಾ? ಅವ್ನು ಓಡಾಡೋದೇ ಒಳ್ಳೆ ಇಷ್ಟ ಅಲ್ಲ?
ರೀ, ಕುಂಬಳಕಾಯಿ ನೋಡಿ ಹೆಂಗವೆ.
ಹ್ಞೂ,
ಫ್ಲವರ್ ನೋಡು.
ಎಲ್ಲಿ ಹೋಗ್ತೀಯ? ಅಂಕಲ್ ಆಚೆ ಹೋಗ್ತಾರೆ, ಯಾರು ಇಲ್ಲ ಒಳಗಡೆ.
ಲಾಕ್ ಲಾಕ್, ನಾನು ಗಿಡಕ್ಕೆ ನೀರು ಬಿಡಕ್ಕೆ ಹೋಗ್ತೀನಿ.
ಅಮ್ಮ ಕಾಲು ನೋವ್ತೈತೆ.
ಕೈ ಕೊಡು. ಸೆಕೆಂಡ್. ನನ್ನ ಕರ್ಕೊಂಡು ಹೋಗ್ತಾವ.
ನಿಮ್ಮನ್ನು ಕರೀತಾವನು ಪಾಪ ರೆಡಿ, ನಿಮ್ಮನ್ನೇ ಕರೀತಾ ಇರೋದವನು
ಇಲ್ಲಿ ಬಾರೋ, ಗಾಡಿ ಹೋಗೋಣ ಬಾ. ಇಲ್ಲಿ ನೋಡಿ ಇಲ್ಲಿ. ಏಯ್ ಶಿಯಾಂಗ್,
ಶಿವಾಂಗ್.
ನಾನು
ಶಿವಾಂಗ್,
ಏ, ಇವನ್ನ ಕುಂಡಿಸ್ಕೊಂಡು
ನಾನೆಲ್ಲ ಹೋಗ್ತಾ ಇದ್ದೀನಿ. ಬಾಯ್ ಬಾಯ್
ಇವನ್ ಬೇರೆ,
ಬರ್ತಾನೆ ಇವಾಗ. ಹೋಗಿ ಗಾಡಿ ಹತ್, ಏ ಗಾಡಿ ಹತ್ತೋಗ.
ಇಬ್ಬರನ್ನ ಹೆಂಗ್ ಕುಡ್ಸ್ಕೊಂತಕ್ಕಾಗ್ತೈತೆ.
ಇವ್ ನೋಡೋಣ, ಹತ್ತಾನೆ ಇಲ್ಲ ಅಂತ ಕರಿ ಅವನು
ಏ ಶಿವಾಂಗ್ ಇಲ್ಲೋಡು, ಅಣ್ಣ ಹೋಗ್ತಿದ್ದಾನೆ, ಅಣ್ಣ ಗಾಡಿನಲ್ಲಿ ಹೋಗ್ತಿದ್ದಾನೆ, ಬಾ ಅಣ್ಣ ಪೋತಾ ಉಂಡು, ಬಾ ಬಾ ಬೇಗ.
ಬಾಯ್ ಬಾಯ್
ಬರ್ತಾವನ.
ಇಲ್ಲ ಇಲ್ಲೋಡ ಅಣ್ಣ, ಏ ಕರಿಯೋ ಅಣ್ಣ
ಶಿವ, ನಾನೆಲ್ಲ ಹೋಗ್ತಾ ಇದ್ದೀನಿ.
ಚಾಕ್ಲೇಟ್
ಬಂದ ನೋಡು, ಹೋಗು ಹೋಗು, ಅಣ್ಣ ಗಾಡೀಲಿ ಹೋಗ್ತಾವನೆ. ಎಷ್ಟ ಇರೋ ನಿಮಿಷ, ಹೋಗ್ ನೀನು ಹೋಗು, ಓಡು ಓಡು.
ಹೋಗು ಹೋಗು ಹೋಗು, ಅಲ್ಲಿ ಹೋಗು.
ಅವ್ನು ಟೂ ವೀಲರಲ್ಲಿ ಹೋಗಿಲ್ಲ ರೆಡಿ ಯಾವತ್ತೂ.
ಅವ್ನ್ ಗೊತ್ತೇ ಇಲ್ಲ ಅದು.
ಬತ್ಯಾ?
ಬಾ, ಕರ್ಕೊಂಡೋಗು ಕರ್ಕೊಂಡೋಗು, ಬಂದು ಬಂದು ಕರ್ಕೊಂಡೋಗು.
ಆಕ್ಸಿಲೇಟರ್ ಬಿಡಬೇಡ್ರಿ ಅವನ ಹತ್ರ.
ಬಾ ಇಲ್ಲಿ ಬಾಡ
ಹಾಂ ಹಾಂ.
ಏ
ಬಾ.
ಅವ್ನು ಅವ್ನು ಯಾವತ್ತೂ ಗಾಡಿನಲ್ಲಿ ಹೋಗೇ ಇಲ್ಲ ಅನ್ಸುತ್ತೆ.
ಬಾರೋ.
ಟೂ ವೀಲರ್ ಇಲ್ವಲ್ಲ ಅವ್ರ ಮನೆಯಲ್ಲಿ.
ಅಯ್ಯೋ ನೋಡು,
ಕೃಷ್ಣನಲ್ಲಿ ಹೋಗೋಣ ಅಂತ.
ಓ
ನೀನು ಆ ಕಡೆ ಹೋಗಿದ್ದ ಅವ್ನ ಮನೆಗೆ ಹೋಗ್ಬಿಡ್ತಾನೆ.
ಸ್ವಲ್ಪ ಮುಂದೆ ಹೋಗು.
ಏ ಅಣ್ಣ ಹೋದ ಕಣೋ, ಅಣ್ಣ ಬಾಯ್ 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 ಇಲ್ಲಿ.